Honnavara ತಾಲೂಕಿನ ಸಂತೆಗುಳಿ ಮಹಾಸತಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಹೊನ್ನಾವರ ಇಪಿಎಲ್ ಸಂಘಟನಾ ಸಮಿತಿ ವತಿಯಿಂದ ಸರ್ಕಾರಿ ನೌಕರರ ಪರಿವಾರದ ಕ್ರಿಕೆಟ್ ಪಂದ್ಯಾವಳಿ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆ ದೊರೆಯಿತು. ಕ್ರಿಕೆಟ್ ಪಂದ್ಯಾವಳಿಗೆ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕರು, ಸರ್ಕಾರದ ವಿವಿಧ ಇಲಾಖೆಯ ಅಧಿಕಾರಿಗಳು ಕೆಲಸದ ಒತ್ತಡದ ನಡುವೆ ಕ್ರೀಡೆ ಹಾಗೂ ಮನೋರಂಜನೆಗೆ ತಮ್ಮ ಬಿಡುವಿನ ಅವಧಿಯನ್ನು ಮೀಸಲಾಗಿಟ್ಟು ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಲು ಕಾರ್ಯಕ್ರಮ ಸಂಘಟಿಸಿರುವುದು ಉತ್ತಮ ಕಾರ್ಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿವಿಧ ಇಲಾಖೆಯ ಅಧಿಕಾರಿಗಳು ಸಮ್ಮಿಲನದಿಂದ ಕಾಲ ಕಳೆಯುವುದರಿಂದ ಪರಸ್ಪರ ಪರಿಚಯದ ಜೊತೆ ಹೊಂದಾಣಿಕೆ ಮೂಡಲಿದೆ. ಮಹಿಳೆಯರಿಗೆ ಪ್ರಥಮ ಬಾರಿಗೆ ಥ್ರೋಬಾಲ್ ಆಯೋಜನೆಯಿಂದ ಅವರಿಗೆ ಸಂತಸ ಮೂಡಿದೆ ಎಂದು ಹೇಳಿದರು.
ಕ್ಷೇತ್ರದಲ್ಲಿದ್ದಂತ ಎಲ್ಲ ಸರ್ಕಾರಿ ನೌಕರಸ್ಥರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿ ಕೊಟ್ಟಿದ್ರಿಂದ ನನಗೆ ಮತದಾರರು ಒಳ್ಳೆಯ ಕೆಲಸಗಳು ಆಗ್ತಾ ಇದ್ದಾವೆ ದಿನಕರ್ ಶೆಟ್ಟಿ ಅವರ ಅವಧಿಯಲ್ಲಿ ಅನ್ನುವಂಥದ್ದನ್ನ ತಿಳ್ಕೊಂಡು ಮೂರನೇ ಬಾರಿನೂ ನನಗೆ ಆಯ್ಕೆಯನ್ನ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಿಮ್ಮ ಒಂದು ಋಣ ಬೇರೆ ಯಾವುದ್ರ ಮೂಲಕನೂ ನನಗೆ ತೀರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ರೆ ಇವತ್ತಿನ ಇಂಥ ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ, ಒಂದ್ ಕಡೆ ಕ್ರಿಕೆಟ್, ಇನ್ನೊಂದ್ ಕಡೆ ಥ್ರೋಬಾಲ್. ಕ್ರಿಕೆಟ್ ಬಗ್ಗೆ ನಾನು ಕ್ರೀಡಾ ಪಟುವಾಗಿ, ಇದು ಕ್ರಿಕೆಟ್ ಆಟಗಾರನಾಗಿದ್ದೆ ನಾನು. ಹೀಗಾಗಿ ಕ್ರಿಕೆಟ್ ಬಗ್ಗೆ ನನಗೆ ಹೆಚ್ಚು ಅಭಿಮಾನನೂ ಇತ್ತು. ಥ್ರೋಬಾಲ್ ಬಗ್ಗೆ ಅಭಿಮಾನ ಇಲ್ಲ ಅಂತ ಇಲ್ಲ. ಆದ್ರೆ ಕಳೆದ ಒಂದು 2 ತಿಂಗಳ ಹಿಂದೆ ಬೆಳಗಾವಿ ಮಟ್ಟದ್ದಲ್ಲ ನಿಮ್ದು ವಿಭಾಗ ಮಟ್ಟದ್ದು ಥ್ರೋಬಾಲ್ ಅನ್ನ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂಥ GS ನಾಯ್ಕರವರ ನೇತೃತ್ವದಲ್ಲಿ ಅದ್ದೂರಿಯಾದಂಥ ಕಾರ್ಯಕ್ರಮವನ್ನ, ಥ್ರೋಬಾಲ್ ಕಾರ್ಯಕ್ರಮವನ್ನ ಮಾಡಿ ತೋರಿಸ್ಕೊಟ್ಟಿದ್ರಿ ಅನ್ನುವಂಥದ್ದನ್ನು. ಎಲ್ಲ ಶಿಕ್ಷಕರ ಸಹಾಯ ಸಹಕಾರ ಅಂತ ಹೇಳಿದ್ರೆ ಧನ ಸಹಾಯನೂ ಬಹಳ ಮುಖ್ಯವಾಗಿತ್ತು. ಅದು ಸಹ ಎಲ್ಲ ಶಿಕ್ಷಕರೇ ಒಟ್ಟು ಮಾಡಿ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನ ನೀವು ಮಾಡಿದ್ರಿ. ಹೀಗಾಗಿ ನೀವು ಮಾಡುವಂತ ಒಳ್ಳೆ ಕಾರ್ಯಕ್ರಮದಲ್ಲಿ ನಾನು ಸ್ವಲ್ಪ ಪಾಲ್ಗೊಂಡ್ರೆ ನನಗೂ ಸ್ವಲ್ಪ ಖುಷಿ ಆಗ್ತದೆ ಅನ್ನುವಂಥದ್ದಕ್ಕಾಗಿ ಇವತ್ತು ನೀವೊಂದು ಕಾರ್ಯಕ್ರಮದಲ್ಲಿ ಬಂದಿದ್ದೇನೆ.
ಈ ವೇಳೆ ಹೊಸಕುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುರೇಶ್ ಶೆಟ್ಟಿ, ಸಂಘಟನೆಯ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ, ನಿಕಟಪೂರ್ವ ಅಧ್ಯಕ್ಷ ರಾಜ್ಕುಮಾರ್ ನಾಯ್ಕ್, ತಾಲೂಕಾ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಇದ್ದರು. ಸಾಯಂಕಾಲ ನಡೆದ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವನ್ನು ಸಹಕಾರಿ ಭಾರತಿ ಜಿಲ್ಲಾಧ್ಯಕ್ಷ ಜಿಜಿ ಶಂಕರ್ ಉದ್ಘಾಟಿಸಿದರು.
ತೊಳಗಿಸುವ, ಅಂಧಕಾರವನ್ನ ಅಳಿಸುವ ಜ್ಞಾನ ದೀವಟಿಗೆ ಈ ಒಂದು ದೀಪ.
ದೀಪ ಬೆಳಗುವ ಮೂಲಕವಾಗಿ ಮಹಾಸತಿ ಹಾಗೂ ಎಂಪ್ಲಾಯೀಸ್ ಎಲ್ಲ ಗಣ್ಯರ.
ಸರ್ಕಾರಿ ನೌಕರರು ಬೇರೆ ತಾಲೂಕಿಗೆ ಹೋಲಿಸಿದರೆ ಹೊನ್ನಾವರದ ನೌಕರರ ಮೇಲೆ ಬಹಳ ಹೆಮ್ಮೆ ಎನಿಸುತ್ತದೆ. ಸರ್ಕಾರದ ನೆರವಿನ ಕೆಲಸಕ್ಕೆ ಅಧಿಕಾರಿಗಳ ಬಳಿ ಹೋದಾಗ ಅವರು ನೀಡುವ ಸೇವಾ ಮನೋಭಾವ ಮಾದರಿಯಾಗಿದೆ. ಸಾಂಸ್ಕೃತಿಕವಾಗಿ ಸಂಘಟನೆ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಸಂಘಟನೆ ಮಾದರಿಯಾಗಿದೆ ಎಂದರು.
ಸರ್ಕಾರಿ ನೌಕರರು ಅಂತಂದರೆ ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗೆ ಹೋಲಿಕೆ ಮಾಡಿದರೆ ನನಗಂತೂ ಭಾಳ ಹೆಮ್ಮೆ ಇದೆ, ವೈಯಕ್ತಿಕವಾಗಿ ಹೆಮ್ಮೆ ಇದೆ. ಯಾಕೆಂದರೆ ಯಾವುದೇ ಒಂದು ಕೆಲಸವನ್ನು, ಯಾವುದೊಂದು ವಿಷಯವನ್ನು, ಸರ್ಕಾರದ ನೆರವಿನ ಕೆಲಸವನ್ನು ತೆಗೆದುಕೊಂಡು ಹೋದಾಗ ಸೌಜನ್ಯದಿಂದ, ಪ್ರೀತಿಯಿಂದ ಅವರ ಹುದ್ದೆಯ ಗೌರವವನ್ನು ಜಾಸ್ತಿ ಮಾಡ್ತಕ್ಕಂಥ ಸ್ನೇಹಮಯವಾದಂಥ ನಮಗೆ ಸೇವೆಯನ್ನು ನೀಡ್ತಕ್ಕಂಥವ್ರು ನಾವು ನೋಡಿದ್ವಿ. ಇವತ್ತು ಭಾಳ ಜನ ವೇದಿಕೆಯಲ್ಲಿದ್ದಾರೆ, ಎಲ್ಲರೂ ಆತ್ಮೀಯವಾಗಿ ನೋಡ್ತಕ್ಕಂಥವ್ರು ಇದ್ದಾರೆ. ಇವರು ಒಂದು ಹೆಜ್ಜೆ ಮುಂದೋಗಿ ನಮ್ಮ ಕ್ಷೇಮಾಭಿವೃದ್ಧಿ, ನಮ್ಮ ಎಲ್ಲ ನೌಕರರ ಒಂದು ಬೇಡಿಕೆಗಳನ್ನು, ಕ್ಷೇಮಗಳನ್ನು ನೋಡಿಕೊಳ್ಳುವೋಸ್ಕರ ಸಂಘಟನೆ ಮಾಡೋದ್ರೊಟ್ಟಿಗೆ ನಾವು ಸಾಂಸ್ಕೃತಿಕವಾಗಿ ಸಂಘಟನೆ ಮೂಲಕ ನಾವುಗಳೆಲ್ಲ ನಮ್ಮ ಗುರುತನ್ನು ಮುಂದಿನ ಸಮುದಾಯಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನವನ್ನು ನೀಡಬೇಕು ಮತ್ತು ಈ ಮುಖೇನ ಹೋಗಬೇಕನ್ನುವಂಥ ಈ ಭಾವನೆಯೊಡನೆ ಇಂಥ ಒಂದು ಬಹಳಷ್ಟು ಕಠಿಣವಾಗಿರ್ತಕ್ಕಂಥ ನಿರ್ಧಾರ, ಈ ಕ್ರೀಡಾಕೂಟ ಈ ಥರದೆಲ್ಲ ಜನರನ್ನು ಸೇರಿಸುವುದು, ಕಾರ್ಯಕ್ರಮ ಮಾಡೋದು ಅಂದರೆ ಬಹಳಷ್ಟು ಕಷ್ಟಕರವಾದಂಥದ್ದು. ಅಂತ ನಿರ್ಧಾರವನ್ನು ಮಾಡಿ ಎರಡನೇ ವರ್ಷಕ್ಕೆ ಇಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ ಅಂತಂದರೆ ಇದು ಬಹಳಷ್ಟು ದೊಡ್ಡ ಪ್ರಮಾಣದ ಸಾಧನೆ ಅಥವಾ ಸಾಗ್ಲನಿ ಅಂತ ಹೇಳ್ತೀನಿ.
ಎಸ್ಆರ್ಎಲ್ ಸಮೂಹ ಸಂಸ್ಥೆ ಮಾಲೀಕರಾದ ವೆಂಕಟರಮಣ ಹೆಗಡೆ ಮಾತನಾಡಿ, ತಾಲೂಕಾ ಸರ್ಕಾರಿ ನೌಕರರ ಸಂಘಟನೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜವಾಗಿದೆ. ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡೆಯಲ್ಲಿ ತೊಡಗಿಕೊಳ್ಳುವಂತೆ ಕರೆ ನೀಡಿದರು.
ಜಂಜಾಟವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವುದು ನಮ್ಮ ಸರ್ಕಾರಿ ನೌಕರ ಸಂಘದವರಿಗೆ ಸೇರಿದಂತ ಶ್ರೇಯಸ್ಸು. ಹೆಚ್ಚಿನ ಪಕ್ಷ ನಾವು ತಿಳ್ಕೊಂಡಂಗೆ ನಮ್ಮ ಹೊನ್ನಾವರ ತಾಲೂಕಿನ ಸರ್ಕಾರಿ ನೌಕರ ಸಂಘ ಬಹಳ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತೇಳಿ ನನ್ನ ಭಾವನೆ. ಇಲ್ಲಿ ಇನ್ನು ಈ ಸಂತೆಗೋಳಿ ಮಹಾಸತಿ ಕ್ರೀಡಾಂಗಣ ಹೆಚ್ಚು ಕಡಿಮೆ 13 ವರ್ಷದ ಹಿಂದೆ ಈ ಮಟ್ಟದಲ್ಲಿ ಇರಲಿಲ್ಲ. ವಿಜಯ ಹೆಗಡೆಯವರ ಕನಸು ಹಾಗೂ ಹವ್ಯಕ ವಿಕಾಸ ವೇದಿಕೆಯ ಎಲ್ಲ ಸಹಕಾರದಿಂದ ನಾವು ಈ ಗ್ರೌಂಡ್ ಅನ್ನ ಒಂದು ಈ ಮಟ್ಟಕ್ಕೆ ಬೆಳೆಸಿದ್ದೇವೆ. ಇನ್ನೂ ಸಹ ಇದನ್ನ ಉತ್ತೀರ್ಣಗೊಳಿಸಲಿಕ್ಕೆ ಅವಕಾಶ ಇದೆ ಹಾಗೂ ಮಾಡಲೇಬೇಕಾದಂತ ಕೆಲಸಗಳು ಇದೆ. ಕ್ರೀಡಾಕೂಟ ಸೋಲು ಗೆಲುವು ಮುಖ್ಯ ಅಲ್ಲ. ಕ್ರೀಡೆಯಲ್ಲಿ ಯಾರು ಎದುರು ನೌಕರರು ಯಾವುದೇ ಡಿಪಾರ್ಟ್ಮೆಂಟ್ ನೌಕರರು ಗೆದ್ರು ನೌಕರರ ಗೆದ್ದಂಗೆ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ನಾವು ಹಾಗಾಗಿ ಈ ಕಾರ್ಯಕ್ರಮ ನನ್ನನ್ನು ಕರೆದಿದ್ದೀರಿ.
ಯಾಕಂದ್ರೆ ಇದು ಜಿ ಶಂಕರ್ ಅವರು ಹೇಳ್ದಂಗೆ ಮಾತಾಡೋ ಕಾರ್ಯಕ್ರಮ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುವ ಸಲುವಾಗಿ ಅಲ್ಲೆಲ್ಲ ಜನ ಸೇರಿದವರು ಇದ್ದಾರೆ. ಇವಾಗ ಕಾರ್ಯಕ್ರಮ ಅತ್ಯಂತ ಯಶಸ್ವಿ.
ಕ್ರೀಡಾ ವಿಭಾಗದಲ್ಲಿ ಸಾಧನೆ ಮಾಡಿದ ಋತ್ವಿಕ್ ಮೇಸ್ತಾ ಇವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಹೆಗ್ಡೆ ಅಗ್ರೋಟೆಕ್ ಮಾಲೀಕರಾದ ಎಂಜಿ ಹೆಗ್ಡೆ, ಪ್ರೌಢಶಾಲಾ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಸತೀಶ್ ನಾಯ್ಕ್, ಸಂಘಟನೆಯ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ, ನಿಕಟಪೂರ್ವ ಅಧ್ಯಕ್ಷ ರಾಜ್ಕುಮಾರ್ ನಾಯ್ಕ್, ಸಂಘಟನೆಯ ಪ್ರಮುಖರಾದ ರಾಧಾಕೃಷ್ಣ ನಾಯ್ಕ್, ಕಿರಣ್ ಮೇಸ್ತಾ, ನಾಗಪ್ಪ ಕೋಟೂರು, ಸೂರ್ಯಕಾಂತ್ ವಡೇರ್ ಮತ್ತಿತರರು ಉಪಸ್ಥಿತರಿದ್ದರು. ಶಿಕ್ಷಕ ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ನಾಗರಾಜ್ ನಾಯ್ಕ್, Nudisiri news, Honnavar.